ಅಂಬರೀಷ್ ಅವ್ರ ಹೆಸರಿಟ್ಕೊಂಡು ಯಾರ್ಯಾರು ಏನಾಗಿದ್ದಾರೆ ಅನ್ನೋದು ನನಗೂ ಗೊತ್ತು. ಅದರ ವಿಚಾರ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ಈ ಥರದ ಮಾತುಗಳು ಅವ್ರ ಸಂಸ್ಕಾರ, ಮಾತಾಡದೇ ಇರೋದು ನನ್ನ ಸಂಸ್ಕಾರ. ನಾನು ಅಂಬರೀಷ್ ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತೀನಿ ಹೊರತು ಯಾರ್ಯಾರು ಏನೇನು ನಮ್ಮಿಂದ ಏನೇನು ಪಡೆದ್ರು, ಅಂಬರೀಷ್ ಅವ್ರು ಇದ್ದಾಗ ಹೆಂಗೆಂಗಿದ್ರು, ಯಾರು ನಮ್ಮ ಮನೆಗೆ ಬರ್ತಾಯಿದ್ರು, ಯಾರ ಮನೆಗೆ ನಾವು ಹೋಗಿದ್ವಿ ಅನ್ನೋದು ನನಗೆ ಗೊತ್ತಿದೆ, ನಮ್ಮ ಸುತ್ತಮುತ್ತಲು ಇರೋರ್ಗೂ ಗೊತ್ತಿದೆ, ಜನಕ್ಕೆ ಗೊತ್ತಿದೆ, ಮುಖ್ಯವಾಗಿ ಜನಕ್ಕೆ ಗೊತ್ತಿದೆ. ನಾನೇನು ತಮ್ಮಣ್ಣವರು ನನ್ನಲ್ಲಿ ಏನಾದರೂ ತಪ್ಪಿದ್ದಿದ್ರೆ ನಮ್ಮ ಮನೆಯವರಾಗಿ, ನಮ್ಮ ಸಂಬಂಧಿಕರಾಗಿ ನಮ್ಮ ಮನೆಗೆ ಬಂದು ಹೇಳ್ಬೋದಾಗಿತ್ತು ಅವರು. ಅವ್ರ ಸೊಸೆ ಅಲ್ವೇ ನಾನು, ಅಂಬರೀಷ್ಗೆ ಅಣ್ಣ ಆಗ್ಬೇಕು ಅವರು. ಬಂದು ನಮ್ಮ ಮನೇಲೇ ಹೇಳ್ಬೋದಾಗಿತ್ತು, ಏನಮ್ಮ ಈ ಥರ ನಿನ್ನ ಬಗ್ಗೆ ಮಾತಾಡ್ತಿದ್ದಾರೆ, ತಪ್ಪಿದೆ ತಿದ್ಕೊ ಅಂದರೆ ನಾನು ತಿದ್ಕೊಳ್ಳೋಕ್ಕಾಗಲ್ವಾ ನನಗೆ? ಅತಿಥಿ ಸತ್ಕಾರ ಏನು ಅಂತ ಅಂಬರೀಷ್ ಅವ್ರ ಕುಟುಂಬಕ್ಕೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ ಬಿಡಿ. 24 ಗಂಟೆ ಅವ್ರ ಅತಿಥಿ ಸತ್ಕಾರಕ್ಕೆ ಗೊತ್ತಿರೋರು ಅವರು. ಎಷ್ಟು ಬಾರಿ ತಮ್ಮಣ್ಣ ಅವರು ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಮನೆಯಲ್ಲಿ ನೀರು ಕುಡಿದು ಊಟ ಮಾಡಿದ್ದಾರೆ, ಅದೆಷ್ಟು ಬಾರಿ ನಾವು ಅವ್ರ ಮನೆಗೆ ಹೋಗಿದ್ವಿ ಅಂತ ಅವ್ರ ಕುಟುಂಬದವರೇ ಹೇಳಿ, ಆವಾಗ ಒಪ್ಕೋತೀನಿ.